ವ್ಯಾಪಕ ಪೊಲೀಸ್ ಬಂದೋಬಸ್ತ್ ಅಡಿಯಲ್ಲಿ ಭೂಮಿ ಸರ್ವೆ ಕಾರ್ಯ ಯಶಸ್ವಿ. ಗಂಗಾವತಿ ತಾಲೂಕಿನ ವೆಂಕಟಗಿರಿ ಹೋಬಳಿ ವ್ಯಾಪ್ತಿಯ ಹೇಮಗುಡ್ಡ ಗ್ರಾಮದ ಸರ್ವೆ ನಂಬರ್ 3/1/12 ಭೂಮಿಯ ಸರ್ವೆ ಕಾರ್ಯ ವ್ಯಾಪಕ ಪೊಲೀಸ್ ಬಂದೋಬಸ್ತ್ ಮಧ್ಯೆ ನಡೆಸಲಾಯಿತು. ಇದಕ್ಕೆ ಸಂಬಂಧಿಸಿದಂತೆ ಭೂಮಿ ಮಾಲೀಕ ಹನುಮೇಶ್ ತಂದೆ ಬಸಪ್ಪ ಎಂಬುವವರು ತಮ್ಮ ಭೂಮಿಗೆ ಸರ್ವೆಗೆ ಸಂಬಂಧಿಸಿದಂತೆ ಈ ಹಿಂದೆ ಸಾಕಷ್ಟು ಬಾರಿ ಕಂದಾಯ ಇಲಾಖೆಗೆ ಹಾಗೂ ಸರ್ವೆ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದರೂ ಸಹ ಮನವಿಗೆ ಸ್ಪಂದಿಸಿ ಸರ್ವೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಅಧಿಕಾರಿಗಳಿಗೆ ಪಕ್ಕದ ಭೂಮಿಯ ಮಾಲೀಕರು ಹಾಗೂ ಮಹಿಳೆಯರು ಅಡ್ಡಪಡಿಸಿ ಅವಕಾಶವನ್ನು ಕಲ್ಪಿಸಿದ ಹಿನ್ನೆಲೆಯಲ್ಲಿ ಭೂಮಿಯ ಮಾಲೀಕ ಹನುಮೇಶ್ ಬಸಪ್ಪ ಅವರು ಪುನಃ ತಹಶೀಲ್ದಾರರಿಗೆ ಹಾಗೂ ಸರ್ವೆ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುವುದು ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸರ್ವೆ ಇಲಾಖೆಯ ಅಧಿಕಾರಿಗಳು ಜಿಲ್ಲಾ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದು ಗ್ರಾಮೀಣ ಪೊಲೀಸರು ಹಾಗೂ ಮಹಿಳಾ ಸಿಬ್ಬಂದಿಗಳೊಂದಿಗೆ ಸೋಮವಾರದ ಹೇಮಗುಡ್ಡ ಭೂಮಿಗೆ ಆಗಮಿಸಿ ಸಮರ್ಪಕವಾಗಿ ಸರ್ವೆ ಕಾರ್ಯವನ್ನು ಯಶಸ್ವಿಗೊಳಿಸಿದರು. ಸರ್ವೆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಗೊಂದಲ ಗಲಾಟೆ ನಡೆಯದಂತೆ ಮುಂಜಾಗೃತಾ ಕ್ರಮವಾಗಿ ಪೊಲೀಸ್ ಇಲಾಖೆಯ ಸಹಕಾರದ ಮೇರೆಗೆ ಮುಕ್ತಾಯಗೊಂಡಿತು.
ಉಮೇಶ್ ಹೇಮಗುಡ್ಡ. ಸರ್ವೆ ಹದ್ದುಬಸ್ತು ಒಂದು 2 ತಿಂಗಳಿಂದ ಹದ್ದುಬಸ್ತಿಗೆ ಸರ್ವೆ ಅರ್ಜಿ ಹಾಕಿದ್ದು ನಾನು. ಗೌರ್ಮೆಂಟ್ ಸರ್ವೆದವರಿಗೆ ಅಲರ್ಟ್ ಆಗಿತ್ತು. ಅದೇ ರೀತಿಯಾಗಿ ಫಸ್ಟಿಗೆ ಬಂದು ಅರ್ಜಿ ಮಾಡಿದ್ರು, ಯಾರೂ ಬರಲಿಲ್ಲ, ವಿಫಲವಾಗಿತ್ತು. ಮತ್ತು ಎರಡನೇ ಸರಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಮಾಡಿದ್ರು, ವಿಫಲ ಆಗಿತ್ತು. ಇವಾಗ ಮೂರನೇ ಸರಿ ನೋಟಿಸ್ ಜಾರಿ ಮಾಡಿ, ರಿಜಿಸ್ಟರ್ ಪೋಸ್ಟ್ ಅವರ ಹೆಸರಿನ ಸುತ್ತಮುತ್ತ ರಿಜಿಸ್ಟರ್ ಪೋಸ್ಟ್ ಮಾಡಿ, ಈ ಕಾನೂನು ಚೌಕಟ್ಟಿನ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು, ಆಮೇಲೆ SP ಆದೇಶದ ಮೇರೆಗೆ ಗಂಗಾವತಿ ಇರ್ತಕ್ಕಂಥ ಗ್ರಾಮೀಣ ರೂರಲ್ ಸಿಬ್ಬಂದಿಗಳು ಎಲ್ಲರೂ ಕಾನೂನು ಚೌಕಟ್ಟಿನಾಗ ಕಾರ್ಯ ನೆರವೇರಿದೆ. ಹದ್ದುಬಸ್ತು ಕಾರ್ಯ ಪೂರ್ಣಗೊಂಡಿದೆ. ನನ್ನ ಧನ್ಯವಾದಗಳು. SP ಸಾಹೇಬ್ರೆ ಆಯಿತು, ಮತ್ತು ಎಲ್ಲ ನಮ್ಮ ಗಂಗಾವತಿ ಈ ಸಾಹೇಬ್ರಿಗೆ ಆಯಿತು, ನನ್ನ ನಮಸ್ಕಾರಗಳು ಅವರಿಗೆ, ಧನ್ಯವಾದಗಳು. ಸಿಬ್ಬಂದಿಗಳಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸರ್ವೆ ಡಿಪಾರ್ಟ್ಮೆಂಟ್ನವರು ಕೂಡ ಅದೇ ರೀತಿಯಾಗಿ ಕಂದಾಯ ಇಲಾಖೆಯವ್ರಿಗೂ ನನ್ನ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೇಮಗುಡ್ಡದ ಗ್ರಾಮದಲ್ಲಿ ಸರ್ವೆ ಮಾಡೋಕೆ ಎರಡು ಸಲ ಸ್ವಲ್ಪ ಎಡೆತೊಡವಾಗಿತ್ತು ಸ್ವಲ್ಪ ಕಾರಣದಿಂದ. ಆಮ್ಯಾಗ SP ಸಾಹೇಬರು, ಆಮೇಲೆ ಪೊಲೀಸ್ ಸಿಬ್ಬಂದಿ, ಆಮೇಲೆ ಯಾರು ಸರ್ವೇದಾರರು ಅವರೆಲ್ಲ ಸೇರಿ ಇವತ್ತಿನ ದಿನದಲ್ಲಿ ಒಳ್ಳೆ ಸರ್ವೆ ಮಾಡಿ ಅವನ್ನು ಕಲ್ಕಂಬಗಳನ್ನು ಹಾಕಿ ಹಾಕಿ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡುತ್ತೇನೆ.
ದಲ್ಲಿ ಈ ಭೂಮಿಗೆ ಸಂಬಂಧಪಟ್ಟಂತೆ ಹದ್ದುಬಸ್ತಿಗೆ ಅರ್ಜಿಯನ್ನು ಹಾಕಲಾಗಿತ್ತು. ಎರಡು ಸಲ ಅರ್ಜಿ ಹಾಕಿದ್ರು ಕೂಡ ಕೆಲವು ಅನಿವಾರ್ಯ ಕಾರಣಗಳಿಂದ ಮತ್ತು ತಾಂತ್ರಿಕ ಕಾರಣಗಳಿಂದ ವಿಫಲಗೊಂಡಿತ್ತು. ಆದರೆ ಈ ಬಾರಿ SP ನೇತೃತ್ವದ ಆದೇಶದ ಮೇಲೆ ಮತ್ತು ಗಂಗಾವತಿಯ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಇನ್ಸ್ಪೆಕ್ಟರ್ಗಳು ಅವರ ಒಂದು ಕಾನೂನು ಚೌಕಟ್ಟಿನ ಅಡಿನಲ್ಲಿ ಬಂದೋಬಸ್ತು ನಡುವಿನಲ್ಲಿ ಇವತ್ತು ಸರ್ವೆ ಕಾರ್ಯಕ್ರಮ ನೆರವೇರಿದ್ದು, ಅದನ್ನ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಗ್ರಾಮಸ್ಥರ ಒಂದು ನೆರವಿನೊಂದಿಗೆ ಇವತ್ತಿನ ಗಡಿ ಗುರುತುಗಳನ್ನು ಮಾಡಲಾಗಿದೆ. ಹಾಗಾಗಿ ಕಂದಾಯ ಇಲಾಖೆ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೆ, ಆ ಕೊಪ್ಪಳ ಪೊಲೀಸ್ ಸಿಬ್ಬಂದಿಗಳು ಈ ಮೂಲಕ ಧನ್ಯವಾದಗಳು. ಧನ್ಯವಾದಗಳು.